ಹಾಯ್ ಎವ್ರಿವನ್, ಇವತ್ತು ಗೆಣಸಿಂದ ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಅಂದರೆ ಹೈ ಪ್ರೋಟೀನ್ ರೆಸಿಪಿ ಇದು. ಅದನ್ನು ಮಾಡೋಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಸಿಹಿ ಗೆಣಸು, ಜೇನುತುಪ್ಪ, ಬಾದಾಮಿ, ಏಲಕ್ಕಿ, ಒಂದು ಶುಂಠಿ ಪೌಡ್ರ್ ಬೇಕು, ಮತ್ತು ಹಾಲು ಬೇಕಾಗತ್ತೆ. ಒಂದು ಬೌಲ್ನ ತೊಗೊಂಡು ಚೆನ್ನಾಗಿ ಬೇಯಿಸಿರೋ ಗೆಣಸನ್ನು ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ, ಸಣ್ಣದಾಗಿ ಪುಡಿ ಮಾಡಿ. ಪುಡಿ ಮಾಡಿರೋ ಗೆಣಸನ್ನು ಒಂದು ಬೌಲ್ ತೊಗೊಂಡು ಅದಕ್ಕೆ ಹಾಕೋತಾ ಇದ್ದೀನಿ. ಒಂದು ಕಪ್ ಹಾಲನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಆದಷ್ಟು ಗಂಟಿಲ್ದಿರೋ ರೀತಿ ಸ್ಮೂತ್ ಆಗೋವರೆಗೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಅದಕ್ಕೆ ಸ್ಮೂತಾಗಿ ಆಗೋ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅರ್ಧ ಕಪ್ ಜೇನುತುಪ್ಪನ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದೊಳ್ಳೆ ಫ್ಲೇವರ್ಗಾಗಿ ಒಂದು ಶುಂಠಿ ಏಲಕ್ಕಿ ಪೌಡ್ರ್ ಇದೆಯಲ್ಲ, ಅದನ್ನು ಹಾಫ್ ಸ್ಪೂನ್ ಹಾಕೋತಾ ಇದ್ದೀನಿ. ಅರ್ಧ ಚಮಚ ಕಟ್ ಮಾಡಿರೋ ಬಾದಾಮಿನ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಜೇನುತುಪ್ಪ ಗೆಣಸು ಎರಡೂ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ.
ಎಕ್ಸ್ಟ್ರಾ ಸ್ವೀಟ್ಗಾಗಿ ನಾನು ಸರ್ವಿಂಗ್ ಬೌಲ್ ಮೇಲೆ ಮತ್ತೆ ನಾನು ಜೇನುತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಒಂದು ರೀತಿ healthy and high protein dessert ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮನೇಲಿ ಒಂದು ಸಲ ಟ್ರೈ ಮಾಡಿ. ಕೊನೆಯದಾಗಿ ಕಟ್ ಮಾಡಿರೋ ಒಂದು ಸ್ಪೂನ್ ಬಾದಾಮಿನ ಹಾಕ್ತಾಯಿದ್ದೀನಿ. ಹೇಗೆ ಬಂದಿದೆಯಲ್ವಾ ಹೆಲ್ದಿ ಆ್ಯಂಡ್ ನ್ಯಾಚುರಲ್ ಸ್ವೀಟ್.